Hello universe, welcome back. ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ನಿಮ್ಮೆಲ್ಲರಿಗೂ ಮಲೆನಾಡಿನ ಒಂದು ಜಾಗದ ಇತಿಹಾಸ, ದಟ್ಟ ಕಾಡಲ್ಲಿ ಪುನಃ ಜೀವ ಪಡ್ಕೊಂಡಿರೋದನ್ನ ತೋರ್ಸೋದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಆ ಜಾಗ ಯಾವುದು ಅಂತ ಕುತೂಹಲ ಇದೆಯಾ? ನಂಗೂ ನಿಮಗೆ ಆ ಜಾಗ ತೋರಿಸಿ ಅದ್ರ ಬಗ್ಗೆ ಹೇಳಬೇಕು ಅಂತ ಎಕ್ಸೈಟ್ ಆಗಿದ್ದೀನಿ. ಹಾಗಾದ್ರೆ ಬನ್ನಿ, ಇನ್ನೇನು ತಡ ಮಾಡದೆ ಶುರು ಮಾಡಿಬಿಡೋಣ. ಹಾಗೆ ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಇದು ಕಾಡಲ್ಲ, ಮರೆಯಾದ ಒಂದು ರಾಜಧಾನಿ, ಅದೇ ನಮ್ಮ ಹೆಮ್ಮೆಯ ಹೊಸಗುಂದ. ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಒಂಬತ್ತನೇ ಶತಮಾನದ ಈ ಊರು ಒಮ್ಮೆ ರಾಜಧಾನಿಯಾಗಿತ್ತು. ಹೌದು, ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ಹೊಸಗುಂದ ಅನ್ನೋ ಈ ಸಣ್ಣ ಊರು ರಾಜಧಾನಿಯಾಗಿರುತ್ತೆ. ಆದರೆ ಕಾಲಚಕ್ರದಲ್ಲಿ ಮರೆತೋಯ್ತು, ಕಾಲಕ್ರಮೇಣ ಕಾಡೊಳಗೆ ಅಡಗಿ ಹೋಯಿತು. ಆದ್ರೆ ಇಲ್ಲಿ ಕಟ್ಟಿರೋ ಕಲ್ಯಾಣ ಚಾಲುಕ್ಯ ಶೈಲಿಯ ಉಮಾಮಹೇಶ್ವರ ದೇವಸ್ಥಾನ ಇಂದು ಪುನಃ ಜೀವಂತ ಆಗಿದೆ. ಹೊಸಗುಂದ ಇದು ದೇವಾಲಯದ ಒಂದು ಜೀವಂತ ಇತಿಹಾಸ, ಮರೆಯಾದ ರಾಜಧಾನಿಯ ಪುನರ್ಜೀವನ. ಹೊಸಗುಂದವನ್ನ ಮುನ್ನೂರು ವರ್ಷಗಳ ಆಡಳಿತ ನಡೆಸಿದ್ರು. ಇಲ್ಲಿರೋ ದೇವಸ್ಥಾನಗಳಿಗೆ ಸಾವಿರದ ನೂರು ವರ್ಷಗಳ ಇತಿಹಾಸ ಇದೆ. ಸುಮಾರು ಏಳ್ನೂರು ವರ್ಷಗಳಿಂದ ಇಲ್ಲಿರೋ ದೇವಸ್ಥಾನಗಳಿಗೂ ಜನರಿಗೆ ಗೊತ್ತೇ ಇರೋದಿಲ್ಲ. ಮಣ್ಣೊಳಗೆ ಕಾಡೊಳಗೆ ಮುಚ್ಚಿ ಹೋಗಿರುತ್ತೆ. ಹೀಗಿರ್ಬೇಕಾದ್ರೆ ಟರ್ನಿಂಗ್ ಪಾಯಿಂಟ್ ಅಂದ್ರೆ ಪುತ್ತೂರಿನ ಸಿ ಎನ್ ಎಂ ಶಾಸ್ತ್ರಿ ಅವರು ಇಲ್ಲಿ ಜಾಗ ತಗೊಳ್ತಾರೆ. ಅವರಿಗೆ ದೈವಿಕ ಅನುಭವ ಆಗುತ್ತೆ. ಹಾಗೆ ದೇವಸ್ಥಾನದ ಜೀರ್ಣೋದ್ಧಾರನ ಶುರು ಮಾಡ್ತಾರೆ. ದೇವಸ್ಥಾನದ ಒಳಗಿಂದ ಮದ್ದಾನೆ ಅನ್ನೋ ಒಂದು ಮರ ಬೆಳೆದು ಅದು ಅದರ ರೆಂಬೆ ಕೊಂಬೆಗಳನ್ನೆಲ್ಲ ದೇವಸ್ಥಾನದ ಒಳಗೆ ಸ್ಪ್ರೆಡ್ ಮಾಡಿ ಕಲ್ಲುಗಳನ್ನೆಲ್ಲ ಸಪರೇಟ್ ಮಾಡಿರುತ್ತೆ. ಇದರಿಂದ ದೇವಸ್ಥಾನ ಅರ್ಧ ಹಾಳಾಗಿರುತ್ತೆ. ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಇಂದ ಕಲ್ಲುಗಳನ್ನೆಲ್ಲ ರೀಜಾಯಿಂಟ್ ಮಾಡಿ ರಿಸ್ಟೋರೇಷನ್ ಮಾಡ್ತಾರೆ. ಆ ಟೈಮಲ್ಲಿ ಗರ್ಭಗುಡಿಯಲ್ಲಿ ಶಿವಲಿಂಗ ಕೂಡ ಇರೋದಿಲ್ಲ. ಹಾಗಾಗಿ ನೇಪಾಳದ ದಂಡಕ್ಕಿ ನದಿ ಸಮೀಪದಲ್ಲಿ ನ್ಯಾಚುರಲ್ ಆಗಿ ಫಾರ್ಮ್ ಆಗೋ ಶಿವಲಿಂಗನ ತಂದು ಟೂ ತೌಸಂಡ್ ನೈನ್ಟೀನ್ ಅಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ. ಅವತ್ತಿಂದ ಡೈಲಿ ತ್ರಿಕಾಲ ಪೂಜೆ ಶುರುವಾಗುತ್ತೆ. ಗಂಗಾಜಲ ಹೊಸ ಶೈಲ್ಯದಿಂದ ಪೂಜೆ ಮಾಡೋದ್ರಿಂದ ಇದು ದೇವಸ್ಥಾನದ ಡಿವೈನಿಟಿನ ಇನ್ನೂ ಜಾಸ್ತಿ ಮಾಡ್ತಾ ಇದೆ. ಈ ಕಾಡಿನ ಮಧ್ಯೆ ಬ್ಯೂಟಿಫುಲ್ ಆಗಿರೋ ದೇವಸ್ಥಾನದಲ್ಲಿ ಮೂವಿ ಶೂಟಿಂಗ್ಸ್ ಕೂಡ ಆಗಿದೆ. ಹಾಗೆ ಪ್ರೀ ವೆಡ್ಡಿಂಗ್ ಶೂಟಿಂಗ್ಸ್ಗೂ ಪರ್ಮಿಷನ್ ಕೂಡ ಸಿಗುತ್ತೆ. ಈ ದೇವಸ್ಥಾನ ಆರ್ನೂರು ಎಕರೆ ಕಾಡಿನ ಮಧ್ಯೆ ಇರೋದ್ರಿಂದ ಇದರ ಗ್ರೀನರಿ, ಹಿಸ್ಟ್ರಿ, ಪೀಸ್ಫುಲ್ ಎನ್ವೈರ್ಮೆಂಟ್ ಬರೋರ್ಗೆಲ್ಲ ಖುಷಿ ಕೊಡುತ್ತೆ. ಇಲ್ಲಿ ಶಿವ ಟೆಂಪಲ್ ಅಲ್ಲಿ ತುಂಬಾ ಸ್ಪೆಷಾಲಿಟೀಸ್ ಇದೆ. ದೇವಸ್ಥಾನ ಒಳಗೆ ಮೂರು ಎಂಟ್ರಿ ಡೋರ್ಸ್ ಇದೆ. ಹಾಗೆ ಗರ್ಭಗೃಹ, ಮಂಟಪ ಪ್ರದಕ್ಷಿಣಾ ಮಂಟಪದಿಂದ ಆಗಿದೆ. ವಿಂಡೋಸ್ ಅಲ್ಲಿ ಯೂನಿಕ್ ಡಿಸೈನ್ ಕೆತ್ತನೆ ನೋಡ್ಬೋದು.
ಹಾಗೆ ಆ ಕಾಲದಲ್ಲಿ ಮಿರರ್, ಏಲಿಯನ್ಸ್ ಎಲ್ಲ ಕೆತ್ತನೆ ಮಾಡಿರೋದನ್ನ ಕೂಡ ನೋಡ್ಬೋದು. ಹಾಗೆ ಏಕಶಿಲಾ ಡ್ಯಾನ್ಸಿಂಗ್ ಫ್ಲೋರ್, ದೇವಸ್ಥಾನದ ಮುಂದೆ ನಲವತ್ತೈದು ಅಡಿ ಎತ್ತರ ಇರೋ ಧ್ವಜಸ್ತಂಭ, ಇದು ಕೂಡ ಏಕಶಿಲೆಯಿಂದ ಆಗಿದೆ. ಅಷ್ಟೇ ಅಲ್ಲದೇನೆ ಇನ್ನು ತುಂಬಾ ವಿಶೇಷತೆಗಳಿದೆ. ದೇವಸ್ಥಾನದ ಪಕ್ಕದಲ್ಲಿ ಒಂದು ಪುರಾತನ ಕಲ್ಯಾಣಿ ಇದೆ. ಹಾಗೆ ಶಿಲಾ ಶಾಸನಗಳು ಇಲ್ಲೇ ಸಿಕ್ಕಿರೋದು, ಕಾಡಲ್ಲಿ ಸಿಕ್ಕಿರೋದನ್ನ ಇಲ್ಲಿ ಇಟ್ಟಿದ್ದಾರೆ, ಅದನ್ನು ಕೂಡ ನೋಡ್ಬೋದು. ದೇವಸ್ಥಾನ ಸುತ್ತಲೂ ಇನ್ನು ಸುಮಾರು ದೇವಸ್ಥಾನ ಇದೆ. ಮಹಿಷಮರ್ದಿನಿ ವಿಗ್ರಹ ಮತ್ತೆ ದೇವಸ್ಥಾನ, ವೀರಭದ್ರ ವಿಗ್ರಹ ಮತ್ತೆ ದೇವಸ್ಥಾನ ಕಲ್ಯಾಣ ಚಾಲುಕ್ಯ ಶೈಲಿಯಲ್ಲಿ ಇದೆ. ಇದು ಸಾವಿರದ ನೂರು ವರ್ಷ ಹಳೆಯ ದೇವಸ್ಥಾನ. ಹಾಗೆ ಪುರಾತನ ಲಕ್ಷ್ಮೀ ಗಣಪತಿ ವಿಗ್ರಹ ಕೂಡ ಇದೆ. ಇದನ್ನ ದೇವಸ್ಥಾನವನ್ನ ಹೊಸದಾಗಿ ಕಟ್ಟಿದ್ದಾರೆ ದ್ರಾವಿಡ ಶೈಲಿಯಲ್ಲಿ. ಇಲ್ಲಿಂದ ಅರ್ಧ ಕಿಲೋಮೀಟರ್ ವಾಕ್ ಮಾಡಿದ್ರೆ ಕಾಡಿನೊಳಗೆ ಕಂಚಿಕಾಳಮ್ಮ ದೇವಸ್ಥಾನ ಸಿಗುತ್ತೆ. ಇದು ಕೇರಳ ಸ್ಟೈಲ್ ಆರ್ಕಿಟೆಕ್ಚರ್, ಕ್ರಿಸ್ತಶಕ ಸಾವಿರದ ಮುನ್ನೂರ ಇಪ್ಪತ್ತರಲ್ಲಾಗಿದೆ. ಹೊಯ್ಸಳ ಕಿಂಗ್ ವೀರಬಲ್ಲಾಳ ಬರ್ಸಿರೋ ಶಾಸನದಿಂದ ಗೊತ್ತಾಗಿದೆ. ಹಾಗೆ ಇದೇ ಕಾಡಲ್ಲಿ ಪ್ರಸನ್ನ ನಾರಾಯಣ ವಿಗ್ರಹ ಕೂಡ ಸಿಕ್ಕಿದೆ, ಕ್ರಿಸ್ತಶಕ ಸಾವಿರದ ಇನ್ನೂರ ನಲವತ್ತೆರಡರದ್ದು. ಕಾಡೊಳಗೆ ಎಂಟ್ರಿ ಆಗೋದಕ್ಕೂ ಮುಂಚೆ ನಾಗಬನ ಸಿಗುತ್ತೆ. ಇಲ್ಲಿ ಅನಂತ ನಾಗರಾಜನ ವಿಗ್ರಹ ನೇಪಾಳ ಶೈಲಿಯಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ತುಂಬಾ ವಿಶೇಷ ಇರೋ ಈ ಜಾಗಕ್ಕೆ ಇನ್ನೊಂದು ಸೇರೋದಾದ್ರೆ ನಮ್ಮ ಶ್ರೀ ಶ್ರೀಧರ ಸ್ವಾಮಿಗಳು ಇಲ್ಲಿ ತಪಸ್ಸು ಮಾಡಿದ್ದಾರೆ ಅಂತಾನು ಹೇಳಲಾಗುತ್ತೆ. ಕಾರ್ತಿಕ ಮಾಸದಲ್ಲಿ ಇಲ್ಲಿ ಇರೋ ಎಲ್ಲಾ ದೇವಸ್ಥಾನಗಳಲ್ಲೂ ದೀಪೋತ್ಸವ ತುಂಬಾ ಜೋರಾಗಿ ನಡೆಯುತ್ತೆ.
ದೇವಸ್ಥಾನ ಅಂದಮೇಲೆ ಗೋಶಾಲೆ ಇರಲೇಬೇಕಲ್ಲ, ಬನ್ನಿ.
ಹೌದು, ಐದರಿಂದ ಆರು ಜಾತಿಯ ಗೋವುಗಳನ್ನ ನೋಡ್ಬೋದು ಇಲ್ಲಿ. ದೇವರ ಕಾಡು ಅನ್ನೋ ಈ ಫಾರೆಸ್ಟ್ ಏರಿಯಾದಲ್ಲಿ ಇನ್ನೂರಕ್ಕೂ ಹೆಚ್ಚು ಔಷಧಿ ಗಿಡಗಳು, ಐನೂರಕ್ಕೂ ಹೆಚ್ಚು ವಿಶೇಷ ಅಪರೂಪದ ಸಸ್ಯ ಪ್ರಭೇದಗಳನ್ನ ನೋಡ್ಬೋದು.
ನೋಡಿ ಕಾಡು ಹೆಂಗಿದೆ, ಇದ್ರೊಳಗಡೆ ನಾವ್ ಇವಾಗ ಹೋಗ್ಬೇಕು. ಸೂರ್ಯನ್ ಬೆಳಕು ಕೂಡ ಒಳಗಡೆ ಬರ್ತಾ ಇಲ್ಲ, ಅಷ್ಟು ಕತ್ಲೆ ಇದೆ ಒಳಗಡೆ. ಹಂಗೆಲ್ಲ ಹೇಳ್ಬಾರ್ದು, ಸಾರಿ.
ಸಾಗರದಿಂದ ಹದಿಮೂರು ಕಿಲೋಮೀಟರ್, ಶಿವಮೊಗ್ಗದಿಂದ ಅರವತ್ತು ಕಿಲೋಮೀಟರ್ ದೂರದಲ್ಲಿರೋ ಈ ಪವಿತ್ರ ಕ್ಷೇತ್ರಕ್ಕೆ ನೀವು ಭೇಟಿ ಕೊಡಿ. ನಮ್ಮ ಹಳೆಯ ಹೊಸಗುಂದ ನಿಮಗೆ ಹೊಸ ಅನುಭವಗಳನ್ನ ಕೊಡುತ್ತೆ. ಇಲ್ಲಿನ ಬಗ್ಗೆ ಇನ್ನೂ ಹೆಚ್ಚಿನ ವಿಷಯಗಳು ನಿಮಗೆ ಗೊತ್ತಿದ್ರೆ ನನಗೂ ಕಮೆಂಟ್ ಮಾಡಿ ಹೇಳಿ.
ಕಲ್ಯಾಣಿ ನೋಡಿದ್ದಾಯ್ತು, ದೇವಸ್ಥಾನ ನೋಡಿದ್ದಾಯ್ತು, ಕಾಡೊಳಗೆ ಹೋಗಿ ದೇವಸ್ಥಾನ ನೋಡಿದ್ದಾಯ್ತು. ಸೊ ಎಲ್ಲನೂ ನೋಡಾದ್ಮೇಲೆ ನೀವೇನು ಮಾಡ್ಬೇಕು ಹೇಳಿ? ಹೆಚ್ಚಿನ ವೀಡಿಯೋಗೋಸ್ಕರ HappyGo Dora YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.